ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಒಂದು ಸೋಷಿಯಲ್ ಮೀಡಿಯಾಯಿಂದ ತುಂಬ ಪ್ರಚಲಿತವಾಗಿರುವ ಹಾಗೆ ಪ್ರಸಿದ್ಧಿ ಹೊಂದುತ್ತಾ ಇರುವಂತಹ ಕಾಟೇರಮ್ಮನ ದೇವಸ್ಥಾನಕ್ಕೆ ನಾವು ಹೊರಟಿದ್ದೀವಿ. ನೀವು ಕೂಡ ಬನ್ನಿ, ದೇವಸ್ಥಾನ ಯಾವ ರೀತಿ ಇದೆ ಅಂತ ನೋಡಿಕೊಂಡು ಹಾಗೆ ದೇವಿ ದರ್ಶನ ಪಡ್ಕೊಂಡು ಆಶೀರ್ವಾದ ತಗೊಂಡು ಬರೋಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಕಂಬಳಿಪುರ ಗ್ರಾಮದಲ್ಲಿ ಈ ಒಂದು ಕಾಟೇರಮ್ಮನ ದೇವಸ್ಥಾನ ಇದೆ. ಇತ್ತೀಚಿನ ದಿನಗಳಲ್ಲಿ ಅದು ಶ್ರೀ ಅಮ್ಮ ಶಕ್ತಿಪೀಠ ಅಂತ ಪ್ರಸಿದ್ಧಿ ಹೊಂದಿದೆ. ಇದು ಬೆಂಗಳೂರಿಂದ ಸರಿಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿ, ಹಾಗೆ ನಮ್ಮ ದೊಡ್ಡಬಳ್ಳಾಪುರದಿಂದ ನಲವತ್ನಾಲ್ಕು ಕಿಲೋಮೀಟರ್ ಸಮೀಪದಲ್ಲಿದೆ. ಇಲ್ಲಿಗೆ ಬಸ್ಸಿನ ವ್ಯವಸ್ಥೆ, ಈ ಒಂದು ಗ್ರಾಮಕ್ಕೆ ಬಸ್ಸಿನ ವ್ಯವಸ್ಥೆ ನಿರ್ದಿಷ್ಟ ಸಮಯದಲ್ಲಿದೆ. ಅದು ದೇವಸ್ಥಾನದ ಒಳಗಡೆಗೆ ಯಾವುದೋ ಒಂದು ದೇ ಬಸ್ಸಿನ ವ್ಯವಸ್ಥೆ ಇಲ್ಲ. ನೀವು ಬರೋರ ಹೊಸಕೋಟೆ ಟಿ ಬಿ ಸರ್ಕಲಲ್ಲಿ ನೀವು ಸ್ಟಾಪ್ ಮಾಡಿಕೊಂಡು ಅಲ್ಲಿಂದ ಆಟೋಗಳ ವ್ಯವಸ್ಥೆ ಇದೆ. ದೇವನಹಳ್ಳಿನಲ್ಲಿ ಆಟೋಗಳ ವ್ಯವಸ್ಥೆ ಇದೆ. ಹೊಸಕೋಟೆಯಿಂದ ಆಗಲಿ ಅಥವಾ ದೇವನಹಳ್ಳಿಯಿಂದ ಆಗಲಿ ಆಟೋಗಳು, ಇಂಡಿವಿಜುವಲ್ ಆಟೋಸು ಬರ್ತಾ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಶೇರಿಂಗ್ ಆಟೋಗಳು ಕೂಡ ಬರ್ತಾ ಇರುತ್ತೆ. ನಾವು ಒಂದು ನಮ್ಮದೇ ಆದಂತಹ ಒಂದು ವೆಹಿಕಲಲ್ಲಿ ಹೋಗ್ಬಿಟ್ಟು ಬರೋದು ಒಳ್ಳೆಯದು ಅಂತ ನಾನು ಹೇಳ್ತೀನಿ. ನಾವು ಹೋದಾಗ ಆರೂವರೆ ಏಳು ಗಂಟೆ ಆಗಿತ್ತು. ನೀವೇ ನೋಡ್ತಾ ಇರ್ಬೋದು, ತೀರಾ ಸಂಜೆ ಟೈಮ್ನಲ್ಲಿ ನಾವು ಹೋಗಿದ್ದು, ತುಂಬಾ ಕ್ರೌಡ್ ಇದೆ. ಇಲ್ಲಿಗೆ ರಾಜ್ಯದ ಹೊರ ರಾಜ್ಯಗಳಿಂದ, ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ತಮ್ಮ ಬೇಡಿಕೆಗಳನ್ನತ್ತು ಇಲ್ಲಿಗೆ ಬರ್ತಾರೆ. ಅಮ್ಮನ ದರ್ಶನ ಮಾಡ್ಕೊಂಡು ಹೋಗ್ತಾರೆ, ತಂಡೋಪತಂಡವಾಗಿ ಬರ್ತಾರೆ. ನೋಡಿ, ನೀವು ನೋಡ್ತಾ ಇರೋದೆಲ್ಲ ಅದೊಂದು ಪಾರ್ಕಿಂಗ್ ಪ್ಲೇಸ್. ಇದು ಫ್ರೀ ಪಾರ್ಕಿಂಗ್ ಪ್ಲೇಸ್ ಕೂಡ ಇದೆ ಲೆಫ್ಟ್ ಸೈಡಲ್ಲಿ. ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ಒಳಗಡೆ ಹೋಗಬೇಕು ನಾವು. ಬಟ್ ಆದರೆ ಇದು ಪೇಬಲ್ ಪಾರ್ಕಿಂಗ್, ತರ್ಟಿ ರುಪೀಸ್ ಏನೋ ತೊಗೊಳ್ತಾರೆ ಅವರು. ನೀವೇ ನೋಡ್ತಾ ಇರಿ ಎಷ್ಟು ಜನ ಇದ್ದಾರೆ ನೋಡಿ. ನಾವು ಹೋದಂಥ ಸಂದರ್ಭ ಆರೂವರೆ ಗಂಟೆ ಸಾಯಂಕಾಲ, ನೀವೇ ನೋಡ್ತಾ ಇರ್ಬೋದು. ಇಲ್ಲಿಗೆ ಯಾವುದೇ ರೀತಿಯಾದಂತಹ ಬಸ್ಸುಗಳು ಇಲ್ಲಿಗೆ ಬರೋದಿಲ್ಲ. ಆಟೋಗಳು ಮಾಡ್ಕೊಂಡು ನೀವು ಬರಬೇಕಾಗುತ್ತೆ. ನಾವು ಬರೋವರೆಗೂ ಕೂಡ ಆಟೋನ ನಾವು ಅಲ್ಲೇ ವೈಟ್ ಮಾಡ್ಕೊಂಡಿರ್ಬೋದು. ಇಲ್ಲಿನ ಒಂದು ಏನು ಮಹತ್ವ ಅಂತ ಹೇಳಿದರೆ, ಇಲ್ಲಿಗೆ ಬರೋವಂಥವ್ರಿಗೂ ಯಾವುದೇ ಒಂದು ರೀತಿಯಾದಂಥ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಜಮೀನಿನ ಕಲಹ, ಮಕ್ಕಳ ವಿದ್ಯಾಭ್ಯಾಸ, ಪತಿಪತ್ನಿಯರ ಕಲಹ, ಮಾಟ ಮಂತ್ರ, ಉದ್ಯೋಗ ಸಮಸ್ಯೆ, ಕೋರ್ಟ್ ಕಚೇರಿ ಸಮಸ್ಯೆ, ಈ ಅಂಥ ಸಮಸ್ಯೆಗಳಿಗೆಲ್ಲ ಇಲ್ಲಿ ಪರಿಹಾರ ದೊರೆಯುತ್ತೆ. ಅಮ್ಮನವರ ಒಂದು ಆಶೀರ್ವಾದ ತಗೊಂಡು ಕಾಯಿ ಕಟ್ಟಿದ್ರೆ ಒಂಬತ್ತು ವಾರ ಬಂದರೆ ಇಲ್ಲಿ ಎಲ್ಲ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಜನಗಳು ಇಲ್ಲಿಗೆ, ಭಕ್ತಾದಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ. क्या काई कोकोनट हमने नहीं लेकर आए। हाँ? घर से नहीं ले, अलो नहीं है क्या? यही लेना है क्या? इधर ही मिलता है ना, इसीलिए घर से नहीं लेकर आना है। ओ, वो चेक कर रहे हैं आप लोग।
ನಾವು ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಂಗೆ ಬಲಭಾಗದಲ್ಲಿ ಗಣೇಶನ ಒಂದು ಸಣ್ಣ ದೇವಸ್ಥಾನ ಇದೆ. ಅಲ್ಲೇ ಪಕ್ಕದಲ್ಲಿ ಗರಿಕೆ ಕೂಡ ಮಾರ್ತಾ ಇರ್ತಾರೆ, ಟೆನ್ ರುಪೀಸ್. ನಾವು ತಗೊಂಡು ಮೊದಲನೇ ಪೂಜೆ ಗಣೇಶನಿಗೆ ನಮಸ್ಕಾರ ಮಾಡಿ ನಾವು ನಮ್ಮ ಒಂದು ಬೇಡಿಕೆ ಏನಿದೆ ಈ ದೇವರಿಗೆ ನಾವು ಸಮರ್ಪಿಸ್ಕೊಂಡು ನಾವು ಮುಂದೆ ಹೋಗ್ಬೋದು. ನಿಮಗೆ ಮುಂದೆ ಹೋಗ್ತಾ ಇದ್ದಂಗೆ ಕಾಣೋದೇ ದೊಡ್ಡದಾಗಿ ಬೃಹದಾಕಾರವಾಗಿ ಬೆಳೆದಿರುವಂತಹ ಆಲದ ಮರ ಕಾಣುತ್ತೆ. ಆದರೆ ಇಲ್ಲಿಗೆ ಹೋಗೋಕೆ ಮೊದಲು ನಾವು ದೇವಸ್ಥಾನಕ್ಕೆ ಹೋಗಿ ಅಮ್ಮನವ್ರ ದರ್ಶನ ಮಾಡಿಕೊಂಡು ಆಮೇಲೆ ನಂತರದಲ್ಲಿ ನಾವು ಇಲ್ಲಿಗೆ ಬರಬೇಕಾಗುತ್ತೆ. ಇದು ದಾಟಿ ನಾವು ಮುಂದಕ್ಕೆ ಹೋದಾಗ ಎದುರುಗಡೆ ಕಾಣುವಂಥದ್ದೇ ಮೂವತ್ತೈದು ಅಡಿ ಎತ್ತರದ ಭದ್ರಕಾಳಿ ಒಂದು ವಿಗ್ರಹ ನಮಗೆ ಕಾಣುತ್ತೆ. ನೀವೇ ನೋಡ್ತಾ ಇರ್ಬೋದು, ಸುಂದರವಾಗಿರುವಂತಹ ಅಮ್ಮನವರು ಕಾಳಿ ವಿಗ್ರಹ ಅಲ್ಲಿ ಕಾಣುತ್ತೆ. ಹಾಗೆ ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಮನೆಯಿಂದ ತಗೊಂಡು ಬರಬಾರ್ದು ಕಾಯಿ ಎಲ್ಲ, ಇಲ್ಲೇ ಮಂತ್ರಿಸಿ ಕಾಯಿನ ಕೊಡ್ತಾರೆ. ಯಾವುದೇ ಒಂದು ವಸ್ತುಗಳನ್ನ ಪೂಜೆ ಸಾಮಾನಾಗಲಿ ನಾವು ಇಲ್ಲಿಗೆ ತಗೊಂಡು ಬರೋ ಹಾಗಿಲ್ಲ. ಹಾಗೆ ನೋಡ್ತಾ ಇರಿ, ಇಲ್ಲೆಲ್ಲ ಏನು ಕಟ್ಟಿದ್ದಾರೆ, ಬೀಗಗಳೆಲ್ಲ ಏನು ಕಟ್ಟಿದ್ದಾರೆ, ಅವರವರ ಸಮಸ್ಯೆ ಏನಿದೆ ಅದನ್ನೆಲ್ಲ ಹೇಳಿ ಒಂದು ಚೀಟಿನೆಲ್ಲ ಬರೆದು ಇಲ್ಲಿ ವಿಗ್ರಹದ ಮುಂದೆ ಈ ರೀತಿಯಾಗಿ ಬೀಗಗಳನ್ನು ಅವರು ಲಾಕ್ ಮಾಡಿದ್ದಾರೆ. ಇದೊಂದು ಇದು ಒಂದು ಕೂಡ ಇಲ್ಲಿ ಒಂದು ಪವಾಡ ಅಂತಲೇ ನಾವು ಹೇಳ್ಬೋದು. ಈ ಥರ ಕಟ್ಟಿ ಹೋಗಿರ್ತಾರೆ ಅವರು. ಆಮೇಲೆ ಇಲ್ಲಿ ನೋಡಿ, ಅವರು ಏನು ತಡೆ ಅಂತ ಹೇಳ್ತಾರಲ್ಲ, ನಿಂಬೆ ಹಣ್ಣಿನ ಒಂದು ದೃಷ್ಟಿ ತೆಗಿತಾ ಇದ್ದಾರೆ. ಇದಕ್ಕೂ ಕೂಡ ಟ್ವೆಂಟಿ ರುಪೀಸ್ ಏನೋ ಮಾಡಿದ್ದಾರೆ ಅವರು. ಅದನ್ನು ಏನಿಲ್ಲ, ಒಂದು ಮಂತ್ರ ಹೇಳಿಬಿಟ್ಟು ನಮಗೆ ದೃಷ್ಟಿ ತೆಗಿತಾರೆ. ನಾವು ಅದನ್ನು ದೇವಿ ವಿಗ್ರಹದ ಮುಂದೆ ನಾವು ಚಚ್ಚಿ ಮುಂದಕ್ಕೆ ಹೋಗಬೇಕಾಗುತ್ತೆ. ಕಾಲಲ್ಲಿ ಅದನ್ನು ನಾವು ಚಚ್ಚಬೇಕಾಗುತ್ತೆ. ಹಾಗೆ ಇಲ್ಲಿ ಹೋದಾಗ ಮುಂದ್ಗಡೆ ಹೋದಾಗ ಕಾಳಿ ವಿಗ್ರಹದ ಮುಂದೆ ಬೆಲ್ಲದಚ್ಚಿನ ದೀಪಗಳನ್ನು ಭಕ್ತಾದಿಗಳು ಬೆಳಗ್ತಾ ಇರ್ತಾರೆ. ಇದನ್ನು ಕೂಡ ನಾವು ಮನೆಯಿಂದ ತಗೊಂಡು ಬರೋ ಹಾಗಿಲ್ಲ. ಎಲ್ಲ ಪ್ರತಿಯೊಂದು ಪೂಜಾ ಸಾಮಗ್ರಿಗಳು ಇಲ್ಲೇ ಸಿಗುತ್ತೆ, ನಾವು ಇಲ್ಲೇ ತಗೋಬೇಕಾಗುತ್ತೆ. ಮೊದಲು ಇದನ್ನ ಒಳಗಡೆ ಹೋಗೋದಕ್ಕೆ ಬಿಡ್ತಾ ಇದ್ರು, ಈಗ ಆ ದೇವಿ ಹತ್ರಕ್ಕೆ ಹೋಗೋದಕ್ಕೆ ಲಾಕ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ನಮಸ್ಕಾರ ಮತ್ತೆ ಏನಿದೆ ನಮ್ಮ ಒಂದು ದೀಪ ಬೆಳಗುವಿಕೆಲ್ಲ ಇಲ್ಲಿಂದಾನೇ ಮಾಡಬೇಕಾಗುತ್ತೆ. ನೋಡ್ತಾ ಇರಿ ಸ್ನೇಹಿತರೆ, ಸುತ್ತಲೂ ಯಾವ ರೀತಿಯಾದಂತಹ ಜನಸಂದಣಿ ಇದೆ, ಹಾಗೆ ಭಕ್ತಾದಿಗಳು ಯಾವ ರೀತಿಯಾಗಿ ತಮ್ಮ ಒಂದು ಕಷ್ಟಗಳನ್ನ ಈ ರೀತಿಯ ಲೆಟರ್ ಮುಖಾಂತರ ಕೂಡ ಬರೆದು ಚೀಟಿಗಳನ್ನೆಲ್ಲ ಬರೆದು ದೇವರಿಗೆ ಮೊರೆ ಹೋಗಿದ್ದಾರೆ ಅಂತ. ಎಲ್ಲೆಲ್ಲಿ ಸ್ಥಳ ಇದೆಯೋ ಅಲ್ಲೆಲ್ಲ ತಮ್ಮ ಕಷ್ಟಗಳನ್ನ ಹೇಳ್ತಾ ಭಕ್ತಾದಿಗಳು ಬೀಗಗಳನ್ನ ಈ ವಿಗ್ರಹದ ಮುಂದೆ ಕಟ್ಟಿದ್ದಾರೆ. ಬೆಳೆಯುತ್ತಿರುವ ಈ ಟೆಕ್ನಾಲಜಿ ಯುಗದಲ್ಲಿ ಕೂಡ ವಿಜ್ಞಾನ ಎಷ್ಟೇ ಬೆಳೆದ್ರೂ ಕೂಡ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗೋದಿಲ್ಲ. ನಾವು ಆ ಸಮಸ್ಯೆಗಳಿಂದ ಬೇಸತ್ತು ಬಾಡಿ ಬೆಂದಾಗ ನಾವು ಹೋಗುವುದೇ ಕಣ್ಣಿಗೆ ಕಾಣದೇ ಇರುವಂತಹ ಅಗೋಚರ ಶಕ್ತಿಗೆ ನಾವು ಮೊರೆ ಹೋಗ್ತೀವಿ. ಆ ಒಂದು ನಮ್ಮ ಶಕ್ತಿ, ನಮ್ಮ ಒಂದು ಏನು ಕಷ್ಟ ಇದೆ, ನಮ್ಮ ಸಮಸ್ಯೆ ಏನಿದೆ ಅದನ್ನೆಲ್ಲ ಸಲಹುವ ಶಕ್ತಿ ಇರುವ ಅಮ್ಮನವರ ಪಾದಕ್ಕೆ ನಾವು ಶರಣಾಗ್ತೀವಿ. ಇಲ್ಲಿಗೆ ಬರುವಂತಹ ಭಕ್ತರಿಗೆ ನಂಬಿಕೆ, ಶ್ರದ್ಧೆ ಮತ್ತು ಭಕ್ತಿಯಿಂದ ಏನಿದೆ ತಮ್ಮ ಕಷ್ಟಗಳನ್ನು ದೇವರಿಗೆ ಹೇಳ್ಕೊಂಡು ಕಾಯಿ ಕಟ್ಟಿದ್ರೆ ಒಂಬತ್ತು ವಾರದಲ್ಲಿ ಖಂಡಿತವಾಗಿ ಕೂಡ ಅವರಿಗೆ ಪರಿಹಾರ ಸಿಗುತ್ತೆ.
ಹಾಗೆ ಈ ಒಂದು ಧಾರ್ಮಿಕವಾದ ನಂಬಿಕೆ ಏನಿದೆ ನೀವು ನೋಡ್ತಾ ಇರ್ಬೋದು. ಇದು ಸಾವಿರಾರು ಜನ ಇಲ್ಲಿಗೆ ಬಂದು ಹೋಗಿ ತಮ್ಮ ಒಂದು ಕಷ್ಟಗಳು ಏನಿದೆ ಅದನ್ನೆಲ್ಲ ಹೇಳ್ಕೊಂಡು ಯಾವ ರೀತಿಯಾಗಿ ದೇವರಿಗೆ ಮೊರೆ ಹೋಗಿದ್ದಾರೆ ಅಂತ ನೀವೇ ನೋಡಿ. ಹಾಗೆ ನಂಬಿಕೆನೇ ದೇವರು ಸ್ನೇಹಿತರೆ, ಯದ್ಭಾವಂ ತದ್ಭವತಿ ಅಂತ ಕೂಡ ಹೇಳ್ತಾರೆ ದೊಡ್ಡವರು. ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೂ ಅದರಲ್ಲಿ ಒಂದು ಶ್ರದ್ಧೆ, ನಂಬಿಕೆ, ಹಾಗೆ ಒಂದು ಭಕ್ತಿ ಇರಬೇಕು, ದೃಢವಾದ ಒಂದು ಭಕ್ತಿ ಇರಬೇಕು. ನಂಬಿಕೆನೇ ದೇವರು ಅಲ್ವಾ?
ಒಳಗಡೆ
ನಾವು ಯಾವ ರೀತಿಯಾದಂಥ ಸಮಸ್ಯೆ ಹೇಳ್ತೀವಿ ಆ ಸಮಸ್ಯೆಗೆ ತಕ್ಕನ ಹಾಗೆ ಅವರು ನಮಗೆ ಕಾಯಿ ಕೊಡ್ತಾರೆ, ಮಂತ್ರಿಸ್ಬಿಟ್ಟಿರೋಂತಹ ಕಾಯಿ ಕೊಡ್ತಾರೆ. ಹಾಗೆ ಒಂದು ಮಂತ್ರನ ಕೂಡ ಹೇಳಿರ್ತಾರೆ. ಹಾಗೆ ನಾವು ಎಷ್ಟು ಸುತ್ತು ಹಾಕಬೇಕು ಆಲದ ಮರಕ್ಕೆ ಅಂತ ಹೇಳ್ತಾರೆ. ಅವರವರು ಸಮ ಸಮಸ್ಯೆಗೆ ಅನುಗುಣವಾಗಿ ಕೆಲವರಿಗೆ ಐವತ್ತೊಂದು, ಇಪ್ಪತ್ನಾಲ್ಕು, ನೂರ ಎಂಟು, ನೂರ ಹನ್ನೊಂದು ಈ ರೀತಿಯಾಗಿ ಆಲದ ಮರವನ್ನು ಸುತ್ತೋದಕ್ಕೆ ಅವ್ರು ಹೇಳ್ತಾರೆ. ಆ ಈ ತೆಂಗಿನಕಾಯಿ ತಗೊಂಡು ಅಮ್ಮನವರ ಅಮ್ಮನವ್ರಿಗೆ ನಮಸ್ಕಾರ ಮಾಡಿ ನಾವು ಹೋಗಿ ಆಲದ ಮರಕ್ಕೆ ಕಟ್ಟಬೇಕಾಗುತ್ತೆ. ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ತುಂಬ ಪ್ರಶಾಂತವಾಗಿ ಆ ದೇವಿಯ ವಿಗ್ರಹ ಇದೆ ಅಂತ ಹೇಳಿದ್ರೆ ನಾವು ನಿಜವಾಗ್ಲೂ ಆ ದೇವಿನ ನೋಡ್ತಾ ತನ್ಮಯರಾಗೋಗ್ತೀವಿ. ತುಂಬ ಚೆನ್ನಾಗಿದೆ ದೇವರ ವಿಗ್ರಹ, ತುಂಬಾನೇ ಚೆನ್ನಾಗಿದೆ ದೇವ್, ನೀವೇ ನೋಡ್ತಾ ಇರ್ಬೋದು. ದೇವರೇ ಬಂದು ಕೂತಿದಾರೇನೋ ಅನ್ನೋ ಅಂತ ಅನುಭವ ನಮ್ಗಾಗುತ್ತೆ ಸ್ನೇಹಿತರೆ. ಅವರವರ ಅನುಭವದ ಮೇಲೆ ಇದೆಲ್ಲನೂ ಯಾವುದೇ ಒಂದಾಗಲಿ ಅನುಭವಿಸಿ ನೋಡಬೇಕು ಅಂತ ಕೂಡ ದೊಡ್ಡವರು ಹೇಳ್ತಾರೆ. ಇಲ್ಲಿ ಜಾತಿ ಧರ್ಮ ಎನ್ನುವ ಯಾವುದೇ ಒಂದು ಭೇದ ಇಲ್ಲ. ಪ್ರತಿಯೊಬ್ಬ ಭಕ್ತರು ಕೂಡ ತಮ್ಮ ಕಷ್ಟಗಳನ್ನ ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಈ ಒಂದು ಕ್ಷೇತ್ರಕ್ಕೆ ಬರ್ತಾರೆ. ಹಾಗೆ ನಾವು ಸ್ವಲ್ಪ ಮುಂದೆ ಹೋದರೆ ನಮಗೆ ಅಲ್ಲಿ ಕೂಡ ಒಂದು ಏನು ಹೇಳ್ತಾರೆ, ಮಹತ್ವ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಾಣ್ಯಗಳು ನಾಣ್ಯಗಳನ್ನ ಕೂಡ ದೇವಸ್ಥಾನದ ಹಿಂಬದಿನಲ್ಲಿ ತಮ್ಮ ತಮ್ಮ ಒಂದು ಕಷ್ಟಗಳನ್ನ ಹೇಳ್ಕೊಳ್ತಾ ನಾಣ್ಯಗಳನ್ನ ಕೂಡ ಗೋಡೆಗೆ ಅಂಟಿಸಿದ್ರೆ ಆಗೋದಿದ್ರೆ ಆಗುತ್ತೆ ಅಂತ ಹೇಳ್ತಾ ಭಕ್ತಾದಿಗಳನ್ನೆಲ್ಲ ನೋಡಿ ನಾಣ್ಯಗಳನ್ನ ಕೂಡ ಈ ರೀತಿಯಾಗಿ ದೇವಸ್ಥಾನದ ಹಿಂಬದಿಯಲ್ಲಿ ಈ ರೀತಿಯಾಗಿ ನಾಣ್ಯಗಳನ್ನ ಅಂಟಿಸ್ತಾ ಇದ್ದಾರೆ.
ಅದೊಪ್ತ ಅರ್ಕೆ.
ಅವರವರ ನಂಬಿಕೆ ಅಲ್ವೇ ಇದೆಲ್ಲ. ನೋಡಿ, ನೀವೇ ನೋಡ್ತಾ ಹೋಗ್ಬೋದು ಯಾವ ರೀತಿಯಾಗಿ ಆ ಭಕ್ತಾದಿಗಳು ತಮ್ಮ ಒಂದು ಕಷ್ಟಗಳನ್ನ ದೇವರಿಗೆ ಹೇಳ್ಕೊಳ್ತಾ ಇದ್ದಾರೆ ಅಂತ. ಶುಕ್ರವಾರ ಮತ್ತೆ ಮಂಗಳವಾರ ಇಲ್ಲಿ ವಿಶೇಷವಾಗಿ ಭಕ್ತಾದಿಗಳು ಬರ್ತಾರೆ. ಪ್ರತಿನಿತ್ಯ ಕೂಡ ಭಕ್ತಾದಿಗಳು ಅಷ್ಟೇ ತಂಡೋಪತಂಡವಾಗಿ ಬಂದರೂ ಕೂಡ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ ದಿನ ತುಂಬ ಇಲ್ಲಿ ಭಕ್ತಾದಿಗಳು ಬರ್ತಾರೆ. ಹಾಗೆ ಇಲ್ಲಿ ಪ್ರತಿ ಅಮಾವಾಸ್ಯೆಗೂ ಕೂಡ ಪ್ರತ್ಯಂಗರಿ ಹೋಮ ಕೂಡ ನಡೆಯುತ್ತೆ. ಬೆಳ ಸಾಯಂಕಾಲ ನಾಲ್ಕು ಗಂಟೆಗೆ ಪ್ರತ್ಯಂಗರಿ ಹೋಮ ಇಲ್ಲಿ ಆರಂಭ ಆದರೆ ರಾತ್ರಿ ಹತ್ತು ಗಂಟೆಗೆ ಮುಗಿಯುತ್ತೆ. ಇಲ್ಲಿಗೆ ಬರುವಂತಹ ಭಕ್ತಾದಿಗಳಿಗೆ ಅನ್ನದಾಸೋಹದ ವ್ಯವಸ್ಥೆ ಕೂಡ ಇದೆ. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಹತ್ತು ಗಂಟೆವರೆಗೂ ಕೂಡ ಅನ್ನದಾಸೋಹದ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿರ್ತಾರೆ ಸ್ನೇಹಿತರೆ.
ಬನ್ನಿಮ್ಮ, ದೇವ್ರ ಪ್ರಸಾದ ತಗೊಳ್ಳಿ, ಬನ್ನಿಮ್ಮ.
ಬನ್ನಿ ಬನ್ನಿ ಮಹಾದೇವ್ರ ಪ್ರಸಾದ ತಗೊಳ್ಳಿ.
ಅದು ಒಳಗಡೆ ತಗೊಳ್ಳಿ. ಇಲ್ಲಿ ಪೇ ಅಲ್ಲಿ ಸ್ಕ್ಯಾನ್ ಮಾಡ್ಕೊಂಬಂದು ಆಚೆ ಬನ್ನಿ, ಪೇ ಮಾಡಿಬಿಟ್ಟು ಇಲ್ಲ, ಇಲ್ಲಿ ಮಾಡಿ, ಇಲ್ಲೇ ಕೊಡಿ.
ಸ್ನೇಹಿತರೆ, ಇದು ದೇವಸ್ಥಾನದ ಹಿಂಭಾಗದಲ್ಲಿರುವಂತಹ ಸ್ಥಳ. ನೀವೇನು ನೋಡ್ತಾ ಇದ್ದೀರಾ, ಇದು ದೇವಸ್ಥಾನದ ಹಿಂಭಾಗದ ಜಾಗ ಆಗಿದೆ. ನೋಡಿ, ಇದು ಒಂದು ಗೋಪುರ, ದೇವಸ್ಥಾನದ ಗೋಪುರ. ಪಕ್ಕದಲ್ಲೇ ದೇವಸ್ಥಾನ ದೊಡ್ಡದಾಗಿ ಕಟ್ತಾ ಇದ್ದಾರೆ. ಅದಕ್ಕಿನ್ನೂ ಒಂದು ಎರಡರಿಂದ ಮೂರು ವರ್ಷ ಹಿಡಿಬೋದು ಅಂತ ಹೇಳಿದ್ರು. ಇದು ದೇವಸ್ಥಾನದ ಹಿಂಭಾಗದ ಸ್ಥಳ ಆಗಿದೆ ಇದು. ಇಲ್ಲಿಂದ ನಾವು ಅಮ್ಮನವ್ರ ದರ್ಶನ ಮಾಡಿಕೊಂಡು ಕಾಯಿ ತಗೊಂಡಿದ್ದಾದಲ್ಲಿ ಅಲ್ಲಿ ಮಂತ್ರಿಸ್ ಕೊಟ್ಟಿರ್ತಾರಲ್ಲ, ಕಾಯಿ ತಗೊಂಡು ನಾವೀಗ ಆಲದ ಮರದ ಹತ್ರಕ್ಕೆ ಹೋಗಬೇಕಾಗುತ್ತೆ. ಇಲ್ಲಿ ದೇವಿ ದರ್ಶನ ಮಾಡ್ಕೊಂಡೇ ನಾವು ಆಲದ ಮರದ ಹತ್ರಕ್ಕೆ ಹೋಗಬೇಕಾಗುತ್ತೆ. ನೋಡಿ, ನೀವು ನೋಡ್ತಾ ಇರೋದು ಎರಡು ದೊಡ್ಡ ಆಲದ ಮರಗಳು ತೆಂಗಿನಕಾಯಿಂದ ಎಲ್ಲ ತುಂಬೋಗ್ಬಿಟ್ಟಿದೆ, ನಮಗೇನೂ ಕಾಣಿಸೋದೇ ಇಲ್ಲ. ಇದಕ್ಕೊಂದು ಈ ಒಂದು ಎರಡು ಮರಗಳಿಗೆ ಮುನ್ನೂರು ಐವತ್ತು ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಈ ಒಂದು ಕ್ಷೇತ್ರ ಪಾಲಕರಾದ ಕಾಟೇರಮ್ಮ ಮತ್ತು ಮುನೇಶ್ವರನ ವಿಗ್ರಹಗಳನ್ನ ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ನೋಡಿ, ಈ ಒಂದು ಆಲದ ಮರಕ್ಕೆ ನಾವು ಮಂತ್ರಿಸಿ ಕೊಟ್ಟಿರುವಂತಹ ತೆಂಗಿನಕಾಯಿನ ನಾವು ಎಷ್ಟು ಬರ್ಕೊಟ್ಟಿರ್ತಾರೋ, ಯಾವೊಂದು ನಮಗೆ ಮಂತ್ರ ಬರ್ಕೊಟ್ಟಿರ್ತಾರೋ ಆ ಮಂತ್ರನ ನಾವು ಉಚ್ಚಾರಣೆ ಮಾಡ್ತಾ ಅಷ್ಟು ಸುತ್ತುಗಳನ್ನ ಹಾಕಿ ನಾವು ಆಲದ ಮರಕ್ಕೆ ಕಟ್ಟಬೇಕಾಗುತ್ತೆ. ಒಂದು ವಾರದಲ್ಲಿ ಕಟ್ಟಿರೋರು ಮತ್ತೆ ಒಂಬತ್ತು ವಾರ ಅಂದರೆ ಇನ್ನೆಂಟು ವಾರಗಳು ಬಂದು ಕೂಡ ನಾವು ಆಲದ ಮರಕ್ಕೆ ಮತ್ತೆ ಕಾಯಿ ಕಟ್ಟಿ
ವಾರದಲ್ಲಿ ಕೊಟ್ಟಿರುವಂತಹ ಮಂತ್ರವನ್ನು ಹಾಗೆ ಇಟ್ಕೊಂಡು ಅದನ್ನೇ ಉಚ್ಚಾರಣೆ ಮಾಡಬೇಕಾಗುತ್ತೆ.
ಮಂತ್ರನ ಉಚ್ಚಾರಣೆ ಮಾಡಿ ನಾವು ಪ್ರದಕ್ಷಿಣೆ ಹಾಕಿ ಒಂಬತ್ತು ವಾರ ಕಟ್ಟಬೇಕಾಗುತ್ತೆ. ನೋಡಿ, ಇಲ್ಲಿ ನವದುರ್ಗೆಯರ ಒಂದು ವಿಗ್ರಹಗಳನ್ನ ಕೂಡ ಇಟ್ಟಿದ್ದಾರೆ. ಒಂಬತ್ತು ವಾರನೂ ಕೂಡ ಕಟ್ಟುವಂತಹ ಕಾಯಿ ಈ ನವದುರ್ಗೆಯರ ಆಶೀರ್ವಾದ ಕೂಡ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರು ಒಂಬತ್ತು ವಾರ ಹೇಳ್ತಾರೆ ಅಂತ ಹೇಳಿದ್ರು. ನೋಡ್ತಾ ಹೋಗಿ ಸ್ನೇಹಿತರೆ, ಒಂದು ಸ್ವಲ್ಪ ಜಾಗ ಕೂಡ, ಒಂದು ಬೇರು ಕೂಡ ಈ ಒಂದು ಮರದಲ್ಲಿ ಖಾಲಿ ಇರೋದಿಲ್ಲ. ಪ್ರತಿಯೊಂದು ಕೊಂಬೆಗೂ ಪ್ರತಿಯೊಂದು ಟೊಂಗೆಗೂ ಕೂಡ ಕಾಯಿನ ಕಟ್ತಾರೆ. ಇದೇನು ಇತ್ತೀಚಿನ ದಿನಗಳಿಗೆ ಕಟ್ಟಿರುವಂತಹ ಕಾಯಲ್ಲ, ತುಂಬ ವರ್ಷಗಳಿಂದ ಕೂಡ ಈ ಒಂದು ಆಲದ ಮರಕ್ಕೆ ಕಾಯಿ ಕಟ್ತಾ ಇದ್ದಾರೆ. ಬಟ್ ಆದರೆ ಇತ್ತೀಚಿನ ದಿನಗಳಲ್ಲಿ ಇದೊಂದು ಪ್ರಚಲಿತವಾಗಿದೆ, ಬೆಳಕಿಗೆ ಬಂದಿದೆ ಅಷ್ಟೇ. ನೀವೇ ನೋಡ್ತಾ ಇರ್ಬೋದು, ಮರ ಎರಡು ಮರ ನಮಗೆ ಕಾಣ್ ಸಿಗೋದೇ ಇಲ್ಲ, ಬರೀ ತೆಂಗಿನಕಾಯಿಗಳನ್ನೇ ನಾವು ನೋಡ್ತೀವಿ. ಮುಚ್ಚೋಗ್ಬಿಟ್ಟಿದೆ ಆಲದ ಮರ ಎಲ್ಲ ತೆಂಗಿನಕಾಯಿಗಳಿಂದಲೇ
ಮುಚ್ಚಿ ಹೋಗಿದೆ ಅಂತ ಹೇಳ್ತೀವಿ. ಎತ್ತರ ಎಷ್ಟು ಎತ್ತರಕ್ಕೆ ಬೇಕಾದರೂ ಕಟ್ಬೋದು, ಆ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿದ್ದಾರೆ. ಮೇಲಕ್ಕೆ ಹತ್ತೋಕ್ಕಾಗದೇ ಇದ್ರೆ ಅಂತ ಮೇಲಕ್ಕೆ ಹತ್ತಿ ಕೂಡ ತೆಂಗಿನಕಾಯಿಗಳನ್ನ ಕಟ್ತಾ ಇದ್ದಾರೆ ಸ್ನೇಹಿತರೆ. ಇದೊಂದು ಕಾಟೇರಮ್ಮನ ದೇವಸ್ಥಾನದ ನಾವು ಹೋಗಿರೋವಂಥ ಸಂದರ್ಭದಲ್ಲಿ ನಾನು ಮಾಡಿರುವಂತಹ ಒಂದು ವಿಡಿಯೋ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ಹೇಳ್ತೀನಿ. ಹಾಗೆ ಆ ದೇವಿ ನಿಮ್ಮೆಲ್ಲ ಕಷ್ಟಗಳನ್ನು ನಿವಾರಿಸಿ ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಒಂದಿಗೆ ನಿಮ್ಮನ್ನು ನಾನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ಇಲ್ಲ, ಕೊಡಲ್ಲ.